ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವ್ಲಾಗ್ನಲ್ಲಿ ನಾನು ಗಿಣ್ಣ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಏನೇನು ಸಾಮಗ್ರಿಗಳಂತ ನೋಡ್ಕೊಳ್ಳೋಣ ಬನ್ನಿ. ಗಿಣ್ಣ ಮಾಡೋದಕ್ಕೆ ಫಸ್ಟು ನಾವು ಗಿಣ್ಣದ ಹಾಲು ತೊಗೊಂಡಿದ್ದೀನಿ. ಇದು ಹಸು ಕರು ಹಾಕಿದ ಮೊದಲನೇ ದಿನದ ಹಾಲು. ಮತ್ತು ನಾನು ಅರ್ಧ ಲೀಟ್ರು ನಾರ್ಮಲ್ ನಂದಿನಿ ಹಾಲನ್ನ ತೊಗೊಂಡಿಟ್ಕೊಂಡಿದ್ದೀನಿ. ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಕಾಲು ಕೆ ಜಿ ಬೆಲ್ಲ ಸರಿ ಹೋಗುತ್ತೆ. ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಹೇಗೆ ಯಾವ ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕಂತ ಹೇಳ್ತೀನಿ ನೋಡಿ. ನಾನಿಲ್ಲಿ ಅರ್ಧ ಲೀಟ್ರು ನಂದಿನಿ ಹಾಲನ್ನ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಫಸ್ಟು ನೀವು ನಂದಿನಿ ಹಾಲನ್ನು ಹಾಕ್ಕೊತಾ ಇದ್ದೀನಿ ನಾನು. ಅರ್ಧ ಲೀಟ್ರು ಹಾಲಿಗೆ ನಾನು ಇಷ್ಟು ತೊಗೊಂಡಿದ್ದೀನಿ ನೋಡಿ ಗಿಣ್ಣದ ಹಾಲು. ಇದನ್ನು ಜಾಸ್ತಿ ಹಾಕ್ಕೊಬಾರ್ದು. ನಾನಿಲ್ಲಿ ಮಾಡ್ತಾ ಇರೋದು ಗಟ್ಟಿ ಗಿಣ್ಣ. ಇದನ್ನು ನಾವು ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಬೇಕು. ಇದು ಗಿಣ್ಣದ ಹಾಲಿದ್ದರೆ ನಾವು ಇದನ್ನು ಮಾಡೋಕ್ಕಾಗೋದು. ಗಿಣ್ಣದ ಹಾಲಿಲ್ಲ ಅಂತ ಅಂದರೆ ನಾವು ಇದನ್ನು ಯಾವುದೇ ಥರ ಮಾಡೋಕ್ಕಾಗಲ್ಲ. ಯೂಶ್ವಲಾಗಿ ಇದನ್ನು ಪ್ರಿಸರ್ವ್ ಕೂಡ ಮಾಡಿ ಇಟ್ಕೊಬೋದು ಗಿಣ್ಣದ ಹಾಲನ್ನ. ನನಗೆ ಲಾಸ್ಟ್ ವೀಕ್ ಕೊಟ್ಟು ಕಳಿಸಿದ್ರು ನಮ್ಮ ಊರಿಂದ ಅತ್ತೆಯವರು, ಹಸು ಕರು ಹಾಕಿತ್ತು ಅಂತ ಹೇಳಿಬಿಟ್ಟು. ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿರ್ತಾರೆ ಅವರು. ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿರ್ತಾರೆ. ಈಗ ನಾನು ನೋಡಿ ಇಲ್ಲಿ ಇದಕ್ಕೆ ಕಾಲು ಕೆ ಜಿಯಷ್ಟು ಆಗೋಷ್ಟು ಬೆಲ್ಲನ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಲ್ಲನ ನಾನು ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇದು ತುಂಬ ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ, ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು ಇದು. ತುಂಬ ರುಚಿಯಾಗೂ ಕೂಡ ಇರುತ್ತೆ. ಮಿಲ್ಕ್ ಪುಡ್ಡಿಂಗ್ ಅಂತಲೂ ಹೇಳ್ಬೋದು ಇದನ್ನು. ಯಾವುದೇ ಥರ ಡಸ್ಟ್ ಅಥವಾ ಏನಾದರೂ ಇತ್ತು ಬೆಲ್ಲದಲ್ಲಿ ಗಲೀಜು ಏನಾದರೂ ಇತ್ತಂದರೂ ಕೂಡ ಅದು ಕ್ಲಿಯರ್ ಆಗುತ್ತೆ. ನಾನು ಕೇಕ್ ಮೋಲ್ಡ್ ತೊಗೊಂಡಿದ್ದೀನಿ ಮಾಡೋಕ್ಕೆ. ನಾನು ಇದಕ್ಕೆ ಇದನ್ನು ಸೋಸ್ಕೊತೀನಿ. ಇದಕ್ಕೀಗ ಏಲಕ್ಕಿ ಕುಟ್ಬಿಟ್ಟು ಏಲಕ್ಕಿ ಬೆರೆಸೋಣ. ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಏಲಕ್ಕಿ ಪೌಡರ್ನ ನಾನೀಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈ ಥರ ಎಲ್ಲ ನೀಟಾಗಿ ಅದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಇದಕ್ಕೆ ಡ್ರೈ ಜಿಂಜರ್ ಪೌಡರ್ ಇಷ್ಟ ಇರೋರು ಅದನ್ನು ಕೂಡ ಹಾಕೊಬೋದು. ಇಲ್ಲಿ ನಾನು ಬರೀ ಏಲಕ್ಕಿ ಹಾಕಿದ್ದೀನಿ, ಏಲಕ್ಕಿ ಪೌಡರ್. ಇದನ್ನು ಹೇಗೆ ಬೇಯಿಸೋದಂತ ನೋಡೋಣ ಬನ್ನಿ. ಒಂದು ಕಡಾಯಿ ಇಟ್ಟಿದ್ದೀನಿ ನಾನಿಲ್ಲಿ. ಕಡಾಯಲ್ಲಿ ನೀರನ್ನು ಹಾಕಿ ಬಿಸಿ ಮಾಡ್ಕೊಬೇಕು. ಇದನ್ನು ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಅರ್ಧ ಇಂಚು ನೀರು ಬರೋ ಥರ ಹಾಕಿದ್ದೀನಿ. ಸೇಮ್ ಇಡ್ಲಿ ಪಾತ್ರೆಯಲ್ಲಿ ಮಾಡ್ತೀನಿ ಅಂದರೆ ಇಡ್ಲಿಗೆ ಹೇಗೆ ನೀರು ಹಾಕ್ತೀರ ಕೆಳಗೆ ಅಷ್ಟು ನೀರು ಹಾಕ್ಕೊಬೋದು ನೀವು. ನೋಡಿ, ನೀರು ಕಾದಿದೆ. ಇವಾಗ ಅದನ್ನು ಇದರಲ್ಲಿ ಇಡೋಣ. ನೋಡಿ, ಇವಾಗ ನೀರು ಕುದೀತಾ ಇದೆ. ನಾನು ಇದಕ್ಕೆ ಕೆಲವೊಂದು ತಟ್ಟೆ ಇಡ್ತೀನಿ ಹೈಟ್ ಬರೋಕ್ಕೋಸ್ಕರ. ಇದನ್ನು ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ಇಡ್ಲಿ ಹೇಗೆ ಸ್ಟೀಮ್ ಮಾಡ್ತೀರೋ ಆ ಥರ. ಇವಾಗ ಇಲ್ಲಿ ಮಿಕ್ಸ್ ಆಗಿರೋ ಹಾಲಿಂದು ಮಿಶ್ರಣನೂ ಇಡ್ತಾ ಇದ್ದೀನಿ. ಕರೆಕ್ಟಾಗಿ ಇಡಬೇಕಿದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಅಟ್ಲೀಸ್ಟ್ ಇದು ಪಾತ್ರೆಗೆ ಅರ್ಧ ನೀರು ಟಚ್ ಆಗಿರಬೇಕು, ಅಷ್ಟು ನೀರು ನೀವು ಹಾಕ್ಕೊಬೇಕು. ಈಗ ಇದನ್ನು ಕೂಡ ನಾವು ಒಂದು ತಟ್ಟೆಯಲ್ಲಿ ಮುಚ್ಚಿಟ್ಬಿಟ್ಟು ಆಮೇಲೆ ಈ ಥರ ಲಿಡ್ಡಲ್ಲಿ ಇದನ್ನು ಕ್ಲೋಸ್ ಮಾಡೋಣ. ಯಾವುದೇ ಥರ ಆವಿ ಆಚೆ ಹೋಗಬಾರ್ದು. ಒಂದು ಯಾವುದಾದ್ರು ಭಾರವಾಗಿರೋ ವಸ್ತು, ಕಲ್ಲು ಅಥವಾ ಒಂದೇನಾದರೂ ಇದ್ದರೆ ಅದನ್ನು ಇಟ್ಬಿಡಿ. ಸೊ ಎಲ್ಲಿಂದನೂ ಕೂಡ ಸ್ಟೀಮ್ ಆಚೆ ಹೋಗಲ್ಲ. ಟೆನ್ ಮಿನಿಟ್ಸ್ ಆಗಿದೆ ಇವಾಗ, ಟೆನ್ ಟ್ವೆಲ್ ಮಿನಿಟ್ಸ್. ನಾನು ಫ್ಲೇಮ್ನ ಸಿಮ್ ಮಾಡ್ಕೊಂಡಿದ್ದೀನಿ. ಸೊ ತೆಗೆದು ನೋಡೋಣ ಇದು ಹೇಗಾಗಿದೆ ಅಂತ. ಇದು ಸೈಡಲ್ಲಿ ಎಲ್ಲ ಬಿಡ್ತಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಬೇಕು. ನೋಡಿ, ಚಾಕುಗಿದು ಅಂಟ್ಕೊಂಡಿಲ್ಲ ಅಂತ ಅಂದರೆ ಇದು ಚೆನ್ನಾಗಾಗಿದೆ ಅಂತ. ಸೈಡಲ್ಲಿ ಕೂಡ ಎಲ್ಲ ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ಗಿಣ್ಣ ರೆಡಿ ಇದೆ. ಇದನ್ನು ನಾವು ನಾರ್ಮಲ್ ಟೆಂಪ್ರೇಚರಲ್ಲಿ ಒಂದು ಟೆನ್ ಮಿನಿಟ್ಸ್ ಆಗಿದ್ಮೇಲೆ, ಚೆನ್ನಾಗಿ ಆರಿದ ಮೇಲೆ ಇದನ್ನು ನಾವು ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಕೂಲ್ ಆಗಿದ್ಮೇಲೆ ತಿಂದರೆ ತುಂಬ ರುಚಿ ಇರುತ್ತೆ. ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ, ಮಕ್ಕಳಿಗೂ ಕೂಡ ಒಳ್ಳೆಯದು. ಗುಡ್ ಸ್ವೀಟ್ ಅಂತಲೇ ಹೇಳ್ಬೋದು, ಒಂದು ಹೆಲ್ತಿ ಸ್ವೀಟ್ಸ್ ಅಂತ ಹೇಳ್ಬೋದು ಇದನ್ನು. ಸ್ಟೀಮಲ್ಲಿ ಮಾಡೋದ್ರಿಂದ ಯಾವುದೇ ಥರ ತುಪ್ಪ ಆಗಲಿ ಆಯಿಲ್ ಆಗಲಿ ಏನೂ ಬಳಸಿರಲ್ಲ ನೋಡಿ. ಸೊ ಯಾರು ಬೇಕಾದರೂ ತಿನ್ಬೋದು. ಇದನ್ನು ಬೆಲ್ಲನೇ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಸಕ್ಕರೆ ಇದಕ್ಕೆ ಸೂಟ್ ಆಗಲ್ಲ, ಸಕ್ಕರೆ ಬಳಸಬೇಡಿ, ಬೆಲ್ಲ ಬಳಸಿ ಚೆನ್ನಾಗಿರುತ್ತೆ. ಇದನ್ನು ನಾನೀಗ ಸರ್ವ್ ಮಾಡಿ ತೋರಿಸ್ತೇನೆ.
ಈ ಥರ ಕೇಕ್ ಥರ ಇರುತ್ತೆ, ಸೇಮ್ ಮಿಲ್ಕ್ ಪುಡಿಂಗ್ ಥರನೇ ಇರುತ್ತೆ ನೋಡಿ. ಇದು ಸ್ವಲ್ಪ ಕೂಲ್ ಆದಮೇಲೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ನಾನು ಬಿಸಿಲೇ ಇದನ್ನು ಓಪನ್ ಮಾಡಿ ತೋರಿಸಿದ್ದೀನಿ ನೋಡಿ. ಬಿಸಿಲೇ ಈ ಥರ ಕೇಕ್ ಥರ ಬಂದಿದೆ ಇದು. ಇನ್ನು ಸ್ವಲ್ಪ ಹೊತ್ತು ನೀವು ಆರಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಕೇಕ್ ಥರ ಬರುತ್ತೆ ಇದು. ಫ್ರೆಂಡ್ಸ್, ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.